ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಚುನಾವಣೆ ಆದಮೇಲೆ ಮೊಟ್ಟ ಮೊದಲು ಇವತ್ತು ನನ್ನ ಕಾರ್ಯಾಲಯವನ್ನು ಪ್ರಾರಂಭ ಮಾಡತಕ್ಕಂಥ ಕೆಲಸ ನಾವೆಲ್ಲರೂ ಕೂಡಿ ನಮ್ಮ ಪಕ್ಷದ ಕಾರ್ಯಕರ್ತರು ಹಿರಿಯರು ಎಲ್ಲರೂ ಕೂಡಿ ಅದನ್ನು ಮಾಡಿದೆ ಆದರೆ ನಾನು ಜನರಿಗೆ ವಿನಂತಿ ನಂದು ಏನಂದ್ರೆ ಬೆಳಗ್ಗೆ ಒಂಬತ್ತುವರೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಖಾಯಂ ನಾನು ಆಫೀಸಾಗೆ ಇರ್ತೀನಿ ನೀವೇನು ಅರಲ್ಲ ಬಂದು ಹೇಳಬೇಕು ಮಧ್ಯಾಹ್ನ ಒಂದು ಗಂಟೆ ಮೇಲೆ ಬಾ ಇಲ್ಲಿ ಇಲ್ಲವಾ ಅಂತ ಹಳ್ಳ್ಯಾತಿರ್ತಾರೆ ನಾನು ಹಳ್ಳ್ಯಾಗ ಹೋಗ್ತೀನಿ ಅದಕ್ಕೆ ನನ್ನ ನನ್ನ ಮತದಾರಿಗೆ ವಿನಂತಿ ಏನಪ್ಪಾ ಅಂದ್ರೆ ಒಂಬತ್ತುವರಿಯಿಂದ ಒಂದು ಗಂಟೆ ತನ್ನ ಕಚೇರಿಯಲ್ಲಿರ್ತೀನಿ ನಿಮ್ಮ ಏನು ಕೆಲಸಗಳಿದ್ರೆ ಬಂದು ಭಟ್ಟಿ ಆಗಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ನಾನು ಪಕ್ಷದ ಕಾರ್ಯಕರ್ತರಿಗೆ ವಿನಂತಿಯನ್ನು ಮಾಡಿಕೊಂಡು ಮುಂದೆ ಈ ಹೇಳೋದಾದರೆ ಈ ಎಸ್ ಸಿ ಪಿ ಟಿಯ ಹಣ ಸುಮಾರು ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನು ಎಸ್ ಸಿ ಎಸ್ ಟಿ ಮಂದಿ ತಗೊಂಡರು ಆಮೇಲೆ ಎಸ್ ಟಿ ಮಂದಿದು ಸುಮಾರು ಹದಿಮೂರು ಹದಿಮೂರು ಕೋಟಿ ಏನೋ ನನಗೆ ಆಗಿ ಅಂಕಿ ಗೊತ್ತಿಲ್ಲ ಹದಿಮೂರು ಹದಿನಾಲ್ಕು ಕೋಟಿ ರೂಪಾಯಿ ಟಿ ಜನರು ತಗೊಂಡ್ರು ನಾವು ಇದು ಯಾವತ್ತೂ ಇಡೀ ಇತಿಹಾಸ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಎಸ್ ಸಿ ಪಿ ಟಿ ಹಣ ದಲಿತರಿಗೆ ಮತ್ತು ಹಿಂದುಳಿದು ಇದು ಎಸ್ ಟಿಗಳಿಗೆ ಸಿಗ್ತಕ್ಕಂಥ ಹಣ ಯಾರೂ ಮುಟ್ಟಿರಲಿಲ್ಲ ಅದು ಯಾಕಂದರೆ ಅದು ಏನು ಹಣ ಇರ್ತಿದ್ದು ಪ್ರತಿ ವರ್ಷ ಅವ್ರವ್ರು ಇವು ಎಲ್ಲ ಅವರವ್ರ ಅಭಿವೃದ್ಧಿಗೆ ಕೊಡ್ತಿದ್ರು ನಾನು ಎಂ ಪಿ ಇದ್ದ ನನಗೂ ಪ್ರತಿ ವರ್ಷ ಒಂದು ಐದು ಕೋಟಿ ರೊಕ್ಕ ಎಸ್ ಸಿ ಪಿ ಟಿ ಅಮೌಂಟ್ ನನಗೆ ಕೊಡ್ತಿದ್ರು ನಾನು ಬಡವ್ರು ಯಾರ್ಯಾರು ಇರ್ತಾರೆ ನನ್ನ ಕ್ಷೇತ್ರದಾಗ ಬೋರ್ ಬೇಕು ಅದು ಬೇಕಂದವರು ನಾನು ಮಾಡ್ತಿದ್ದ ಈ ಸಲ ಒಂದು ರೂಪಾಯಿ ಸಹಿತ ನನಗೆ ಬರಲಿಲ್ಲ ಐದು ಕೋಟಿ ಬದಲಿ ಒಂದು ಕೋಟಿ ಸಹಿತ ನನಗೆ ಬರಲಿಲ್ಲ ಅನ್ನೋದು ಭಾಳ ನನಗೆ ವ್ಯತ್ಯ ಅನಿಸ್ತದೆ ಇದು ಅವರು ಒಬ್ಬರು ಹಿಂದುಳಿದ ವರ್ಗದ ನಮ್ಮ ಮುಖ್ಯಮಂತ್ರಿಯಾಗಿ ಇವರು ಕೊಂಡ ನಿರ್ಣಯ ಇವರು ತೆಗೆದುಕೊಂಡ ನಿರ್ಣಯವನ್ನು ನಾನು ಖಂಡಿಸ್ತ ಖಂಡಿಸ್ತೀನಿ ನಾನು ಯಾವತ್ತೂ ಕೂಡ ಇಂಥ ಈ ಹಣವನ್ನು ಬೇರೆ ಯಾವ ಸರ್ಕಾರದವರು ತೊಗೊಂಡಿದ್ದಿಲ್ಲ ನಿಮಗೇನು ದಾಡಾಗಿತ್ತಪ್ಪ ಅದೇ ಹಣನೇ ಬೇಕಾಗಿತ್ತಾ ಬೇರೆ ಬೇರೆ ಇಲಾಖೆಗಳಿಂದ ಸಾಕಷ್ಟು ಹಣ ಇತ್ತು ಅದಕ್ಕೆ ಯಾಕೆ ಮುಟ್ಟಲಿಲ್ಲ ನೀವು ಹೋಗಿ ಅದನ್ನು ನಾವು ನೋಡಿರಿ ಸರ್ ಸೆಡಿಲ್ ಕಾಸ್ಟ್ ಮಂತ್ರಿನೇ ನಮ್ಮ ಅದ ಆ ಮಾದೇವಪ್ಪ ಪ್ರೊಟೆಸ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕಿತ್ತು ಇಂಥ ಇಂಥ ಅವಕಾಶ ಬಂದಾಗ ಹಿಂದೆ ನಾನು ಮಂಡಲದಲ್ಲಿದ್ದಾಗ ರಾಜೀನಾಮೆ ಕೊಟ್ಟು ನಾವು ಹೊಂಟಿದ್ದೆ ಜೆ ಎಚ್ ಪಟೇಲ್ರು ಅದು ಸರಿಯಲ್ಲ ಸುಮ್ಮನೆ ಕೂತ್ಕೋ ಅಂತ ಹೇಳಿ ಬೆದರಿ ನಾನು ಕೂತಿದ್ದೀನಿ ಯಾಕಂದರೆ ನಾವು ಹಠ ಮಾಡಿಲ್ಲ ಅಂತಂದ್ರೆ ಇವು ಯಾವೂ ಉಳಿಯೋದಿಲ್ಲ ಈಗ ನಾಳೆ ಈ ರಿಸರ್ವೇಷನ್ ಪ್ರಶ್ನೆ ಬರ್ತದೆ ಅವ್ರು ರಿಸರ್ವೇಷನ್ ನಾವು ಏನು ಹೇಳ ಹೇಳಿಲ್ಲ ನಮ್ಮ ಪಕ್ಷದವರು ಅಂದ್ರೆ ಬಿ ಜೆ ಪಿ ಅವ್ರು ರಿಸರ್ವೇಷನ್ ತೆಗಿತಾರ ದೇಶದಾಗ ಅಂತ ಹೇಳ್ತಾರೆ ಅದು ಅಂಥವೆಲ್ಲ ಸರಿಯಲ್ಲ ಅಂತಕ್ಕಂಥ ಮಾತುವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ ನಮ್ಮ ನಮ್ಮ ಸರ್ಕಾರದಲ್ಲಿ ಹಿಂದೆ ನೀವೆಲ್ಲರೂ ನೋಡಿದ್ರಿ ಸುಮಾರು ಸಾಕಷ್ಟು ಹಣವನ್ನು ನನ್ನ ಕ್ಷೇತ್ರಕ್ಕೆ ಮೋದಿಯವರು ಮತ್ತು ಮೋದಿಯವರ ಮಂತ್ರಿಮಂಡಲದ ಎಲ್ಲ ಸದಸ್ಯರುಗಳು ನಾನು ಏನು ಬೇಕು ಅಂತ ಕೇಳಿದ್ದು ಎಲ್ಲವನ್ನು ಕೂಡ ಮಂಜೂರಾತಿ ಮಾಡ್ಯಾರ ಇವತ್ತು ಆ ಗಣೇಶ್ ನಗರದೊಂದು ಅದು ಪೆಂಡಿಂಗ್ ಇತ್ತು ಗಣೇಶ್ ನಗರದ್ದು ನಾನು ದಿಲ್ಲಿಗೆ ನಿನ್ನೆ ಕೂಡ ಅವು ಎಮ್ ಜಿ ಎಮ್ ಅವ್ರಿಗೆ ಫೋನ್ ಮಾಡಿ ಮಾತಾಡಿದ್ದೀನಿ ಒಂದು ವಾರ ಒಳಗಾಗಿ ಅದನ್ನು ಅರುವತ್ತ್ನಾಲ್ಕು ಕೋಟಿ ರೂಪಾಯಿದು ಮೇಲು ಸೇತುವೆಯನ್ನು ಪ್ರಾರಂಭ ಅದು ಮಂಜೂರು ಹಾಕಿ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ದಾರೆ ಈಗ ಒಂದೇ ಒಂದು ಈ ರೈಲ್ವೆ ಸ್ಟೇಷನ್ನಲ್ಲಿ ಶೆಡ್ ಏನದಲ್ಲ ಅದು ಎಲ್ಲ ಗಾಡಿಗಳು ಇಲ್ಲೇ ಬಂದು ನಿಂತಿರ್ತವೆ ನಾನು ಮುಂದಿನ ದಿನಮಾನಗಳಲ್ಲಿ ಅದೊಂದು ಫೌಂಡೇಶನ್ ಮಾಡಬೇಕು ತ್ವರಿತಗತಿಯಿಂದ ಅದೂ ಸಾಧ್ಯದಷ್ಟು ಬೇಗ ಮಾಡ್ತೀನಿ ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮಲ್ಲಿ ಹಣ ಹೆಂಗ್ ಬಿಡುಗಡೆ ಆಯಿತು ಅಲ್ಲಿ ಟ್ರಾನ್ಸ್ಫರ್ ಆಯಿತು ತೆಲಂಗಾಣಕ್ಕೆ ಇದೆಲ್ಲ ಆಯ್ತು ಮತ್ತ್ ಇದರಿಂದ ಬರೇ ಸಚಿವರು ಅಷ್ಟೇ ಕೈವಾಡಿದೆ ಮತ್ತ ಸಿ ಎಂ ಕೂಡ ಮತ್ತೆ ಡಿ ಕೂಡ ಇದ್ದಾರೆ ಅಲ್ಲಿ ಆ ಫೈನಾನ್ಸ್ ಮಂತ್ರಿ ಯಾರದ ರೀ ಅವ್ರ ಗಮನಕ್ಕೆ ಬರಲಿಲ್ಲ ಇದನ್ ಬಹಳ ತೀವ್ರ ಗತಿಯಿಂದ ನಾನಂತೂ ಖಂಡಿಸ್ತೀನಪ್ಪ ಯಾಕಂದ್ರೆ ಇದು ಮಾಡೋದು ಸರಿ ಅಲ್ಲ ಬಿಜೆಪಿಯಿಂದ ಹೋರಾಟ ಆಗ್ತಾ ಇಲ್ಲ ಅಂತ ಇದ್ರ ಬಗ್ಗೆ ಸಮರ್ಪಕ ಹೋರಾಟ ಆಗ್ತಿಲ್ಲ ನೋಡ್ರಿ ಎಲ್ಲಾ ಜಿಲ್ಲೆ ಪ್ರತಿಭಟನೆಗೆ ಸೀಮಿತ ಪ್ರತಿಭಟನೆ ಮಾಡ್ಬೇಕು ಅಂದ್ರ ಈ ಅಪ್ಪು ಪಟ್ನ ಶೆಟ್ಟಿ ಅವ್ರಿಗೆ ನಮ್ಮ ಅಧ್ಯಕ್ಷರ ಜನಾಂಗೀಕ ಸಾಕಷ್ಟು ಹಣ ಇರ್ತದ ಇವ್ ಚಕ್ಲಿ ಒಲೆವು ದನ ಕೊಯ್ಯವು ಇವ್ಗೆಲ್ಲಿ ರೊಕ್ಕ ಬರ್ತಾವ ಯಾವ್ ಯಾವ್ದು ಮಾಡ್ಲಕ್ ಸಾಧ್ಯ ಅದ ಸುಮ್ಮನೆ ನಮ್ಮಂಥವ್ರು ಗಟ್ಟಿಯಾಗಿ ನಿಂತು ಪ್ರೊಟೆಸ್ಟ್ ಮಾಡ್ಬೇಕಪ್ಪ ಮತ್ತೆ ಪಾಪ ಸಾಮಾನ್ಯ ಜನರದು ಏನು ಮಾಡ್ಲಕ್ಕರ್ಗೆನಂತವ್ರು ಅವ್ರಿಗೇನು ದಾಳೆ ಅದ ದೇಶದ ಅಧ್ಯಕ್ಷದಲ್ಲ ಕಾಂಗ್ರೆಸ್ ಪಕ್ಷ ಮಾಡ್ಬೇಕು ಅವರು ನಾವು ಮಾಡಿದ್ರೆ ಆತದ ಆದ್ರೆ ಬಡವರು ನಮ್ಮ ಸಮಾಜದ ಜನ ಎಲ್ಲಿ ನೀವು ನೋಡಿರಿ ನಾನು ಇವತ್ತು ಇಪ್ಪತ್ತೈದು ವರ್ಷ ರಾಜಕಾರಣ ಮಾಡಿದೀನಿ ಇಲ್ಲಿ ಬಿಜಾಪುರದಲ್ಲಿ ಹದಿನೈದು ಹದಿನಾರು ವರ್ಷ ಈಗಿನ ಐದು ವರ್ಷ ಒಂದು ದಿನ ಆದರೆ ನನ್ನ ಸಮಾಜನ ಕರೆದು ಕರೆ ಹಾಕಿ ನಾನು ಒಂದು ಮೀಟಿಂಗ್ ನೋಡಿರಿ ನಂದು ನೋಡಿದೇನರಪ್ಪ ಯಾರೇ ನೀವೇ ಹೇಳಿ ನನ್ನ ಸಮಾಜದ ಜನರನ್ನು ಕರೆಸಿ ದಲಿತರನ್ನ ನಾ ಯಾವ ಮೀಟಿಂಗು ಜೀವನಾಗಿ ಮಾಡಿಲ್ಲ ಅದಕ್ಕೆ ಕಾರಣ ಏನು ಅಂದರೆ ನಮ್ಮ ಸಮಾಜ ಅತ್ಯಂತ ಬಡು ಸಮಾಜ ಬಾ ಅಂದ್ರೆ ರೊಕ್ಕ ನಾವು ಕೊಡಬೇಕು ದುಡ್ಡು ಯಾರು ಹಾಕೋರು ನಾ ಎಲ್ಲಿ ಕೊಡ್ಲಿಲ್ಲ ಬೇರೆಯದವ್ರಿಗೆ ಇಷ್ಟಾದ ಕೈ ಹಾಕಿ ಆ ಕಾರಣಕ್ಕಾಗಿ ಅವರು ದೂರಿಟ್ಬಿಟ್ಟಿದ್ರು ಇವೆಲ್ಲ ರಾಜಕೀಯ ಬ್ಯಾಡ್ರಪ್ಪ ಸುಮ್ಮನೆ ದೂರ ಇರಿ ಏನು ಮಾಡ್ತೀರಿ ಸಂಘಟನೆ ಅಂತೂ ಸಾಕಷ್ಟು ಅದ ಇಲ್ಲ ಅಂತಲ್ಲ ಆದ್ರೆ ಇವೆಲ್ಲ ಕಲೆ ಹಾಕೋದು ಅವರ ಹೇಳೋದು ಅದು ಜೀವನ ನಾನು ಮಾಡಿಲ್ಲ ಅಂತ ಹೇಳಿ ಹೇಳಿ ಕೇಂದ್ರ ಸಚಿವ ಸ್ಥಾನವನ್ನ ಮತ್ತೆ ಅಲ್ರಿ ನನಗೆ ಮಂತ್ರಿಕದು ಅವಶ್ಯಕತೆ ಇಲ್ಲ ನನಗೆ ಅವಶ್ಯಕತೆ ಇರೋದು ಜನರದು ಆದ್ರೆ ಜನ ಏನು ನಾ ಇಲ್ಲಿ ನಾ ವಾಪಸ್ ಬಂದ ಮೇಲೆ ತೂ ಹಳಿ ಅಂತೂ ಉಳಿದ್ರು ನಾನು ನಾವು ಮೊದಲೇ ಹೇಳಿದ್ದೆವು ನಿಮ್ಗೆ ದಲಿತರು ವಿರೋಧಿ ಅದ ಈ ಪಕ್ಷ ಸೇರ್ಬಾರ್ದು ಅನ್ನೋದು ಭಾಳ ಜನ ನಮ್ಮ ದಲಿತರು ನನ್ನ ಜೋಡಿ ವಾದ ಮಾಡಿದ್ರು ಅದ ನನ್ನ ಸಲುವಾಗಿಲ್ಲ ಜನ್ರ ಒತ್ತಡ ಮಾತ್ರ ಆದ ನೀವು ಯಾವುದೇ ಪರಿಸ್ಥಿತಿವ್ರು ನೋಡಿರಿ ಎಂಥ ನ್ಯಾಯ ಅನ್ಯಾಯನೋ ನ್ಯಾಯ ಹೇಳ್ರಿ ಒಬ್ಬ ದಲಿತ ಮನುಷ್ಯ ಇಡೀ ಸೌತ್ ಇಂಡಿಯಾದಾಗ ದಕ್ಷಿಣ ಭಾರತದಲ್ಲಿ ನಾನು ಒಬ್ಬನೇ ಗೆದ್ದು ಬಂದ ಏಳು ಏಳು ಚುನಾವಣೆಯಲ್ಲಿ ಒಬ್ಬ ದಲಿತನಾಗಿ ಎಲ್ಲ ಅಪರ ಅಂದ್ರೆ ಅಂದರೆ ಇವರೇನು ಈ ದಲಿತರೇನು ಭಾರತೀಯ ಜನತಾ ಪಕ್ಷಕ್ಕೆ ಸಪೋರ್ಟೇ ಮಾಡಿಲ್ಲ ಅದಕ್ಕೆ ತುಂಬ ಅದ್ರ ಬಗ್ಗೆ ನನಗಂತೂ ಮನಸ್ಸಿಗೆ ಅದಪ್ಪ ಇಷ್ಟು ಮಾತ್ರ ಹೇಳ್ತಾರೆ ಸರಿಗ ಈಗ ಎಂ ಪಿ ಫಂಡಲ್ಲಿ ಏನಿದೆ ಅದು ಹಳೆಯದನ್ನೇ ಬಂದಿಲ್ಲ ಹೊಸಾಗಿ ಬಂದ್ಬಿಟ್ಟಿದೆ ಎಂ ಪಿ ಫಂಡ್ ಸಮರ್ಪಕವಾಗಿ ಬಳಕೆ ಆಗಲಿಲ್ಲ ಅನ್ನೋದು ಮಾತಾಡಲ್ಲ ಯಾಕಂದರೆ ಏನಿತ್ತು ಇಲ್ಲೇ ಡಿ ಸಿ ಅವ್ರಿಗೆ ಪವರ್ ಸಿಗ್ತಿತ್ತು ಎಲ್ಲ ನಾವೆಲ್ಲ ಡಿ ಸಿ ಅವ್ರಿಗೆ ಕಳಿಸ್ತಿದ್ದೆವು ಇಲ್ಲೇ ಅಪರ ಆಗ್ತಿದ್ದೆವು ಇಲ್ಲೇ ಬಡವಣ ರಿಲೀಸ್ ಮಾಡಿ ಈಗ ಏನಾಗಿದೆ ಅಂದ್ರೆ ಇದು ಸಂಪೂರ್ಣ ಕೇಂದ್ರೀಕತ ಆಗಿದೆ ಇದು ಇದು ನಮ್ಮ ಲೋಕಸಭೆ ಲೋಕಸಭೆ ವ್ಯಾಪ್ತಿಗೆ ಹೋಗ್ಯಾದಿ ಅಲ್ಲಿ ಅಪ್ರೂವ್ ಆಗಿ ಬಂದರೆ ಇಲ್ಲಿ ನಾವು ಡಿಸ್ಪೋಸ್ ಮಾಡಲಿಕ್ಕಾಗ್ತದೆ ಆದರೆ ನಾವು ಮಂಜೂರಾತಿ ಮಾಡಿದ್ದೆವು ಹಿಂದಿನ ಕೆಲಸಗಳು ಏನು ಪೆಂಡಿಂಗ್ ಅದ ನಿನ್ನೆನೇ ಯಾರ್ಯಾರು ಬಂದಿದ್ರು ಆದರೆ ಅವ್ರಿಗೆಲ್ಲ ಫೋನ್ ಮಾಡಿ ಹೇಳೀನಿ ಪತ್ರನು ಅವ್ರಿಗೆ ಕೊಟ್ಟಿದ್ದೀರಿ ಡಿ ಸಿ ಅವ್ರಿಗೆ ಪತ್ರ ಕೊಟ್ಟು ನಿಂತಿಂತ ಕೆಲಸಗಳು ಇನ್ನೂ ಹಣ ಬಂದಿಲ್ಲ ಕೊಡಿಸ್ಬೇಕಂತ ಬರೆದೀನಿ ಅದನ್ನು ಕೂಡ ನಾವು ತರಿಸ್ಕೊಡ್ತೀವಿ ಹಣ ಬಂದಿಲ್ಲ ಸರ್ ಹಳೆಯದು ಯಾವುದೇ ಹಳೇದುವರೆಗೆ ಕರೋನಾ ನಡೆದಾಗ ಕರೋನ ಇದ್ದಾಗ ಮಾತ್ರ ಒಂದು ಸ್ವಲ್ಪ ವ್ಯತ್ಯಾಸ ಆಯಿತು ಅದೆಲ್ಲ ಬೇರೆ ಬೇರೆ ಇದಕ್ಕೆ ಬಳಕೆ ಮಾಡಿಕೊಂಡ್ರು ಮುಂದೆ ಚುನಾವಣೆ ಬಂದಾಗ ನನಗೆ ಹದಿನೆಂಟು ಕೋಟಿ ರೊಪ್ಪ